Good news, good news. ಎಲ್ಲ ಮಹಿಳೆಯರಿಗೂ ಬಂತು ಒಂದು ಗುಡ್ ನ್ಯೂಸ್. ಹೌದು, ಚಿನ್ನ ಖರೀದಿ ಹಾಗೂ ಬೆಳ್ಳಿ ಖರೀದಿ ಮಾಡ್ತಿರುವ ಎಲ್ಲ ಮಹಿಳೆಯರಿಗೂ ಒಂದು ಗುಡ್ ನ್ಯೂಸ್. ಸತತವಾಗಿ ಆರು ದಿನಗಳಿಂದ ಚಿನ್ನದ ಬೆಲೆ ಹಾಗೂ ಬೆಳ್ಳಿಯ ಬೆಲೆ ಬಹಳಷ್ಟು ಕುಸಿತ ಕಂಡಿದೆ. ಸಾವಿರದ ಐನೂರು ರೂಪಾಯಿ ಇಳಿಕೆ ಕಂಡಿದೆ ಪ್ರತಿ ಹತ್ತು ಗ್ರಾಮಿಗೆ. ಶುಭ ಸಮಾರಂಭಗಳು ಅಂತ ಹೇಳಿದ್ರೆ ಎಲ್ಲರೂ ಚಿನ್ನ ಖರೀದಿ ಮಾಡೋದಕ್ಕೆ ಹೋಗ್ತೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಬೆಲೆ ಏರಿಕೆ ಆಗ್ತಾ ಇದ್ದಿದ್ದಂಥ ಚಿನ್ನ ಈಗ ಮಹಿಳೆಯರು ಖರೀದಿ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ರು. ಆದರೆ ಈಗ ಸಡನ್ನಾಗಿ ಆರು ದಿನಗಳಿಂದ ಹತ್ತು ಗ್ರಾಮ್ ಚಿನ್ನಕ್ಕೆ ಸಾವಿರದ ಐನೂರು ರೂಪಾಯಿ ಬೆಲೆ ಇಳಿಕೆಯಾಗಿದೆ. ಈ ಹಾಗಾಗಿ ಈಗ ಚಿನ್ನ ಕೊಂಡುಕೊಳ್ಳುವವರಿಗೆ ಇದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ನೀವೇನಾದರೂ ಚಿನ್ನ ಬೆಳ್ಳಿ ಪ್ರಿಯರಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ನ ಕೊಡಿ. ಹಾಗೆ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲನ ತೋರಿಸಿ. ನೀವೇನಾದರೂ ಚಿನ್ನ ಖರೀದಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂದರೆ ಯಾವ ಯಾವ ಊರಿನಲ್ಲಿ ಎಷ್ಟು ಬೆಲೆ ಆಗಿದೆ ಅಂತ ಈಗ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬೆಂಗಳೂರಿನಲ್ಲಿ ಎಷ್ಟು ಬೆಲೆ ಆಗಿದೆ ಅಂತ. ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡ್ಗೆ ಹತ್ತು ಗ್ರಾಂ ಬೆಲೆ ಅರವತ್ತಾರು ಸಾವಿರದ ಇನ್ನೂರ ನಲವತ್ತು. ಅದೇ ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಮಿನ ಬೆಲೆ ಎಪ್ಪತ್ತೆರಡು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ. ಹಾಗೆಯೇ ಬೆಳ್ಳಿ ಒಂದು ಕೆ ಜಿಗೆ ತೊಂಬತ್ತು ಸಾವಿರದ ನೂರ ಐವತ್ತು ರೂಪಾಯಿ ಆಗಿದೆ. ಇದು ಹತ್ತು ಗ್ರಾಮಿನ ಬೆಲೆ ಆದರೆ ಒಂದು ಗ್ರಾಮಿನ ಬೆಲೆ ಕೂಡ ಇವಾಗ ನಾನು ತಿಳಿಸ್ಕೊಡ್ತೀನಿ. ಇದು ಹದಿನೆಂಟು ಕ್ಯಾರೆಟ್ ಆಭರಣ ಒಂದು ಗ್ರಾಮಿಗೆ ಐದು ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ ಆಭರಣದ ಬೆಲೆ ಆರು ಸಾವಿರದ ಆರುನೂರ ಇಪ್ಪತ್ತ್ನಾಲ್ಕು ರೂಪಾಯಿ ಗ್ರಾಮ್ ಆಗಿದೆ. ಹಾಗೂ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ಗೆ ಏಳು ಸಾವಿರದ ಇನ್ನೂರ ಇಪ್ಪತ್ತೇಳು ರೂಪಾಯಿ ಆಗಿದೆ. ಇದು ಒಂದು ಗ್ರಾಮಿನ ಲೆಕ್ಕ. ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಚಿನ್ನದ ಬೆಲೆ ಎಷ್ಟಾಗಿದೆ, ಬೆಳ್ಳಿಯ ದರ ಎಷ್ಟಾಗಿದೆ ಅಂತ ತಿಳಿಸ್ಕೊಡ್ತೀನಿ. ಬೇರೆ ಒಂದು ಜಾಗದಲ್ಲಿ ಹತ್ತು ಗ್ರಾಮಿನ ಬೆಲೆ ಬೆಂಗಳೂರಲ್ಲಿ ಅರವತ್ತಾರು ಸಾವಿರದ ಇನ್ನೂರ ನಲವತ್ತು, ಚೆನ್ನೈ ಅರವತ್ತಾರು ಸಾವಿರದ ಎಂಟುನೂರ ನಲವತ್ತು, ಮುಂಬೈ ಅರವತ್ತಾರು ಸಾವಿರದ ಇನ್ನೂರ ನಲವತ್ತು, ಕೇರಳ ಅರವತ್ತಾರು ಸಾವಿರದ ಇನ್ನೂರ ನಲವತ್ತು, ಕೋಲ್ಕತ್ತಾ ಅರವತ್ತಾರು ಸಾವಿರದ ಇನ್ನೂರ ನಲವತ್ತು, ಅಹಮದಾಬಾದ್ ಅರವತ್ತಾರು ಸಾವಿರದ ಇನ್ನೂರ ತೊಂಬತ್ತು, ನವದೆಹಲಿ ಅರವತ್ತಾರು ಸಾವಿರದ ಮುನ್ನೂರ ತೊಂಬತ್ತು. ಬೇರೆ ಬೇರೆ ರಾಜ್ಯಗಳಲ್ಲಿ ಜಿ ಎಸ್ ಟಿ ಹಾಗೂ ಟ್ಯಾಕ್ಸ್ ದರ ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ. ಹಾಗಾಗಿ ಒಂದೊಂದು ಜ ರಾಜ್ಯದಲ್ಲಿ ಒಂದೊಂದು ಬೆಲೆ ಏರಿಕೆ ಇಳಿಕೆ ಎಲ್ಲನೂ ಇರುತ್ತದೆ. ಸೊ ಎಲ್ಲ ಮಹಿಳೆಯರಿಗೂ ಈಗ ಚಿನ್ನ ಖರೀದಿಗೆ ಒಳ್ಳೆ ಸಮಯ ಅಂತ ಹೇಳ್ಬೋದು. ಬರೋಬ್ಬರಿ ಒಂದೂವರೆ ಸಾವಿರ ಆರು ದಿನಗಳಲ್ಲಿ ಅಮೌಂಟ್ ಇಳ್ದಿರುವಂಥದ್ದು ಎಲ್ಲ ಮಹಿಳೆಯರಿಗೂ ಖುಷಿಯಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಖುಷಿಯಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ ಮರಿಬೇಡಿ. ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.